ಬಾರಿ ಮಲ್ಲ ಒಂಜಿ ರಿಸೆಪ್ಷನ್ ಆವೊಂದಿತ್ತಂಡ ಯಾನ್ಲ ಪೋದಿತ್ತೆ. ಅವು ರಿಸೆಪ್ಷನ್ ಎಂಚಾತನಕ್ಕೆ ಏನಂದನಗ ಯಾನ್ಲ MC ಮನ್ಬುನಾಲ್ MC ದಾರು ಲೆತ್ತೊಂದುಲ್ಲೇರು ಎದುರ್ದೊಂಜಿ ರಡ್ಡು ಲೈನ್ಡ್ ಗಡಿಪತ್ತಿನ ಕುಲುಕುಲ್ದೇರು. ಚಾವಡ್ಡಿತ್ತಿನ ಗಜಕಂಬಗು ಬಂಗಾರದ ಕುರಲಗು ಸರಿಸಮಾನ ಚಿತ್ತಿನಕುಲು ಏರೆಂದು ಕೇನಂದನಗ ಗಡಿಪತಿನಕುಲು. ಅವಳು ಸಾರ ಬಸವೆ ಬೋರಿ ಪುಟ್ಟುಂಡಲ ಐಟ್ ಸಾರ ಬೋರಿಡು ಒಂಜಿ ಬಸವೆ ಮಾತ್ರ ತಿಕ್ಕುನು. ದೈವದ ಕೊಡಿ ಅಡಿಟ್ಟು ದೈವದ ಚಾಕಿರ ಮಲ್ಪರ ದೈವ ಗೊಂಜಿ ಗಿಂಡೆ ನೀರು ದೀಪುನು ಪಣ್ಣಂದಂಡಗ ಆಯ್ನ ಸುಕೃತದ ಫಲ. ಕೈಕ್ ದೀಪುನಂಚಿತ್ತಿನ ಬಲೆ ಅತ್ತಂದಂಡ ಸರಪೊಲಿ ಅವು ಓಲ ಒಂಜಿ ಗೋಲ್ಡ್ ಶಾಪುಡು ತಿಕ್ಕುನಂಚಿತ್ತಿನ ಒತ್ತು ಅವು ಮಸ್ತ್ ಸ್ಪಷ್ಟವಾದ ಇಲ್ಲರ್ದವು ಪಿದಡೋಡು. ಆ ಗಡಿಪತಿನಾರು ಎದುರುಡು ಕುಲ್ಲಿನಿ ಪಣ್ಣು ನನಗ ಆರು ಬತ್ತು ಕುಲ್ಲಿನಿ ವೈತ್ತ ಪ್ರತಿನಿಧಿ ಆದ ಬತ್ತು ಕುಲ್ಲಿನಿ ಕೇನ ನನಗ ಒಂಜಿ ದೈವದ ಪ್ರತಿನಿಧಿ ಆದ.